ಸರ್, ಎಷ್ಟೊತ್ತಿಗೆ ಸರ್ Meeting?
ಯಾವುದು ಸರ್?
ನಡ್ಡಾ ಅವ್ರ ಜೊತೆಗೆ.
ಗೊತ್ತಿಲ್ವಲ್ಲ ಸರ್ ನನಗೆ, ಅದು ದೊಡ್ಡವ್ರು ಕೇಳಿ ಸರ್.
ನಡ್ಡಾ ಅವ್ರದ್ದೇನು Meeting ಇನ್ನು
ಅದು
ಒಂದ್ ನಿಮಿಷ, ಈ ಕಡೆ ಈ ಕಡೆ ಈ ಕಡೆ ಬನ್ನಿ.
ಜೆ ಪಿ ನಡ್ಡಾ ಅವ್ರ ಜೊತೆ ಏನು Meeting ಫಿಕ್ಸ್ ಆಗಿಲ್ಲ, ಪ್ರೈಮ್ ಮಿನಿಸ್ಟರ್ ಜೊತೆ Meeting ಫಿಕ್ಸ್ ಆಗಿದೆ. ಹನ್ನೊಂದು ಗಂಟೆಗೆ ಟೈಮ್ ಕೊಟ್ಟಿದ್ದಾರೆ ಬೆಳಗ್ಗೆ.
ಬೆಳಗ್ಗೆ. ಈಗ ಕುಮಾರಸ್ವಾಮಿ ಅವರು ಕೂಡ ಬರ್ತಿದ್ದಾರೆ, ಅವರು ಅಮಿತ್ ಶಾ ಮತ್ತೆ ಜೆ ಪಿ ನಡ್ಡಾ ಅವ್ರನ್ನ ಭೇಟಿ ಆಗ್ತಾರೆ ಅನ್ನೋ ಮಾಹಿತಿ ಇದೆ.
ಅದು ಅದು ನನಗಿನ್ನ ಮಾಹಿತಿ ಇಲ್ಲ. ಬಟ್ ಆದ್ರೆ ಪ್ರೈಮ್ ಮಿನಿಸ್ಟರ್ ನಾಳೆ ಭೇಟಿ ಕೊಟ್ಟಿದ್ದಾರೆ, ಟೈಮ್ ಕೊಟ್ಟಿದ್ದಾರೆ, ಭೇಟಿ ಆಗ್ತೀವಿ. ದೊಡ್ಡವರು ನಾವೆಲ್ಲ ಹೋಗಿ ಭೇಟಿ.
ಸರ್, ಎಷ್ಟೊತ್ತಿಗೆ ಸರ್ Meeting?
ಯಾವುದು ಸರ್?
ನಡ್ಡಾ ಅವ್ರ ಜೊತೆಗೆ.
ಗೊತ್ತಿಲ್ವಲ್ಲ ಸರ್ ನನಗೆ, ಅದು ದೊಡ್ಡವ್ರು ಕೇಳಿ ಸರ್.
ನಡ್ಡಾ ಅವ್ರದ್ದೇನು Meeting ಇನ್ನು
ಅದು
ಒಂದ್ ನಿಮಿಷ, ಈ ಕಡೆ ಈ ಕಡೆ ಈ ಕಡೆ ಬನ್ನಿ.
ಜೆ ಪಿ ನಡ್ಡಾ ಅವ್ರ ಜೊತೆ ಏನು Meeting ಫಿಕ್ಸ್ ಆಗಿಲ್ಲ, ಪ್ರೈಮ್ ಮಿನಿಸ್ಟರ್ ಜೊತೆ Meeting ಫಿಕ್ಸ್ ಆಗಿದೆ. ಹನ್ನೊಂದು ಗಂಟೆಗೆ ಟೈಮ್ ಕೊಟ್ಟಿದ್ದಾರೆ ಬೆಳಗ್ಗೆ.
ಬೆಳಗ್ಗೆ. ಈಗ ಕುಮಾರಸ್ವಾಮಿ ಅವರು ಕೂಡ ಬರ್ತಿದ್ದಾರೆ, ಅವರು ಅಮಿತ್ ಶಾ ಮತ್ತೆ ಜೆ ಪಿ ನಡ್ಡಾ ಅವ್ರನ್ನ ಭೇಟಿ ಆಗ್ತಾರೆ ಅನ್ನೋ ಮಾಹಿತಿ ಇದೆ.
ಅದು ಅದು ನನಗಿನ್ನ ಮಾಹಿತಿ ಇಲ್ಲ. ಬಟ್ ಆದ್ರೆ ಪ್ರೈಮ್ ಮಿನಿಸ್ಟರ್ ನಾಳೆ ಭೇಟಿ ಕೊಟ್ಟಿದ್ದಾರೆ, ಟೈಮ್ ಕೊಟ್ಟಿದ್ದಾರೆ, ಭೇಟಿ ಆಗ್ತೀವಿ. ದೊಡ್ಡವರು ನಾವೆಲ್ಲ ಹೋಗಿ ಭೇಟಿ.
ಸರ್, ಎಷ್ಟೊತ್ತಿಗೆ ಸರ್ Meeting?
ಯಾವುದು ಸರ್?
ನಡ್ಡಾ ಅವ್ರ ಜೊತೆಗೆ.
ಗೊತ್ತಿಲ್ವಲ್ಲ ಸರ್ ನನಗೆ, ಅದು ದೊಡ್ಡವ್ರು ಕೇಳಿ ಸರ್.
ನಡ್ಡಾ ಅವ್ರದ್ದೇನು Meeting ಇನ್ನು
ಅದು
ಒಂದ್ ನಿಮಿಷ, ಈ ಕಡೆ ಈ ಕಡೆ ಈ ಕಡೆ ಬನ್ನಿ.
ಜೆ ಪಿ ನಡ್ಡಾ ಅವ್ರ ಜೊತೆ ಏನು Meeting ಫಿಕ್ಸ್ ಆಗಿಲ್ಲ, ಪ್ರೈಮ್ ಮಿನಿಸ್ಟರ್ ಜೊತೆ Meeting ಫಿಕ್ಸ್ ಆಗಿದೆ. ಹನ್ನೊಂದು ಗಂಟೆಗೆ ಟೈಮ್ ಕೊಟ್ಟಿದ್ದಾರೆ ಬೆಳಗ್ಗೆ.
ಬೆಳಗ್ಗೆ. ಈಗ ಕುಮಾರಸ್ವಾಮಿ ಅವರು ಕೂಡ ಬರ್ತಿದ್ದಾರೆ, ಅವರು ಅಮಿತ್ ಶಾ ಮತ್ತೆ ಜೆ ಪಿ ನಡ್ಡಾ ಅವ್ರನ್ನ ಭೇಟಿ ಆಗ್ತಾರೆ ಅನ್ನೋ ಮಾಹಿತಿ ಇದೆ.
ಅದು ಅದು ನನಗಿನ್ನ ಮಾಹಿತಿ ಇಲ್ಲ. ಬಟ್ ಆದ್ರೆ ಪ್ರೈಮ್ ಮಿನಿಸ್ಟರ್ ನಾಳೆ ಭೇಟಿ ಕೊಟ್ಟಿದ್ದಾರೆ, ಟೈಮ್ ಕೊಟ್ಟಿದ್ದಾರೆ, ಭೇಟಿ ಆಗ್ತೀವಿ. ದೊಡ್ಡವರು ನಾವೆಲ್ಲ ಹೋಗಿ ಭೇಟಿ.
ಸರ್, ಎಷ್ಟೊತ್ತಿಗೆ ಸರ್ Meeting?
ಯಾವುದು ಸರ್?
ನಡ್ಡಾ ಅವ್ರ ಜೊತೆಗೆ.
ಗೊತ್ತಿಲ್ವಲ್ಲ ಸರ್ ನನಗೆ, ಅದು ದೊಡ್ಡವ್ರು ಕೇಳಿ ಸರ್.
ನಡ್ಡಾ ಅವ್ರದ್ದೇನು Meeting ಇನ್ನು
ಅದು
ಒಂದ್ ನಿಮಿಷ, ಈ ಕಡೆ ಈ ಕಡೆ ಈ ಕಡೆ ಬನ್ನಿ.
ಜೆ ಪಿ ನಡ್ಡಾ ಅವ್ರ ಜೊತೆ ಏನು Meeting ಫಿಕ್ಸ್ ಆಗಿಲ್ಲ, ಪ್ರೈಮ್ ಮಿನಿಸ್ಟರ್ ಜೊತೆ Meeting ಫಿಕ್ಸ್ ಆಗಿದೆ. ಹನ್ನೊಂದು ಗಂಟೆಗೆ ಟೈಮ್ ಕೊಟ್ಟಿದ್ದಾರೆ ಬೆಳಗ್ಗೆ.
ಬೆಳಗ್ಗೆ. ಈಗ ಕುಮಾರಸ್ವಾಮಿ ಅವರು ಕೂಡ ಬರ್ತಿದ್ದಾರೆ, ಅವರು ಅಮಿತ್ ಶಾ ಮತ್ತೆ ಜೆ ಪಿ ನಡ್ಡಾ ಅವ್ರನ್ನ ಭೇಟಿ ಆಗ್ತಾರೆ ಅನ್ನೋ ಮಾಹಿತಿ ಇದೆ.
ಅದು ಅದು ನನಗಿನ್ನ ಮಾಹಿತಿ ಇಲ್ಲ. ಬಟ್ ಆದ್ರೆ ಪ್ರೈಮ್ ಮಿನಿಸ್ಟರ್ ನಾಳೆ ಭೇಟಿ ಕೊಟ್ಟಿದ್ದಾರೆ, ಟೈಮ್ ಕೊಟ್ಟಿದ್ದಾರೆ, ಭೇಟಿ ಆಗ್ತೀವಿ. ದೊಡ್ಡವರು ನಾವೆಲ್ಲ ಹೋಗಿ ಭೇಟಿ.